ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ನಿಮ್ಮ ಪತ್ನಿ ನಿಮ್ಮ ಮಾತು ಕೇ ಮಾತು ಕೇಳ್ತಾ ಇಲ್ವಾ? ನಿಮ್ಮ ಪತ್ನಿ ನಿಮ್ಮ ವಶ ಆಗಬೇಕಾ? ಹಾಗಿದ್ದಲ್ಲಿ ಈ ಮಂತ್ರ ಹೇಳಿ ನಿಮ್ಮ ಪತ್ನಿ ವಶ ಆಗುತ್ತಾರೆ ವೀಕ್ಷಕರೇ. ವೀಕ್ಷಕರೇ, ನಿಮ್ಮ ಪತ್ನಿ ಅಥವಾ ನೀವು ಪ್ರೀತಿ ಮಾಡುವ ಹುಡುಗಿ ಹುಡುಗ ನಿಮ್ಮ ಮಾತು ಕೇಳಬೇಕಪ್ಪ. ಸಣ್ಣ ಪುಟ್ಟ ವಿಷಯಗಳಿಂದ ಜಗಳ ಆಗಿದ್ದೀರಾ, ದೂರ ಆಗಿದೆ ನಿಮ್ಮಿಂದ, ಫೋನ್ ಪಿಕ್ ಮಾಡ್ತಾಯಿಲ್ಲ, ಫೋನ್ ಮಾಡಿದ್ರೆ ನಂಬರ್ ಬ್ಲಾಕ್ ಆಗಿದೆ ಅಂದರೆ ವೀಕ್ಷಕರೇ, ಏನಪ್ಪ ಇದಕ್ಕೆ ಪರಿಹಾರ ಅಂದರೆ ವೀಕ್ಷಕರೇ, ನೀವು ಅವರಿಗೆ ಕೊಟ್ಟಂತಹ ವಸ್ತು ಗಿಫ್ಟ್ ಅಂದರೆ ಒಂದು ವಾಚು, ಫೋನು ಅಥವಾ ಒಂದು ಗೊಂಬೆ, ಟೆಡ್ಡಿ ಮತ್ತು ಒಂದು ಗುಲಾಬಿ ಹೂವು, ಯಾವುದೇ ರೀತಿಯ ಒಂದು ವಸ್ತು ಆಗಿರ್ಬೋದು ಗಿಫ್ಟು, ಅದರ ಮೂಲಕ ನೀವು ಅವರನ್ನು ಹಿಂದೆ ಪಡೆಯಬಹುದು. ಹೇಗೆ ವಾಪಸ್ ಹೋಗಿದರೆ ಹಾಗೆ ಅವರು ನಿಮಗೆ ಇಷ್ಟಪಡೋ ಥರ ಮಾಡಬೇಕಪ್ಪ ಅಂದರೆ ವೀಕ್ಷಕರೇ ಹೇಳ, ಅವ್ರು ಕೊಟ್ಟಂಥ ವಸ್ತು ತೊಗೋಬೇಕು. ತೊಗೊಂಡ್ಬಿಟ್ಟು ಆ ವಸ್ತು ಮೇಲೆ ಅವರ ಹೆಸರು ಬರಬೇಕು, ಸ್ತ್ರೀ ಅಥವಾ ಪುರುಷ ಯಾರೇ ಆಗಿರಲಿ ಅವ್ರ ಹೆಸರು ಬರೆದುಬಿಟ್ಟು ನೀವು ಅದನ್ನು ನಿಮ್ಮ ಎಡಗೈಯಲ್ಲಿ ಇಟ್ಕೊಂಡು ನಿಮ್ಮ ಮನೆ ಅಥವಾ ನಿಮ್ಮ ಸ್ವಂತ ರೂಮಲ್ಲಿ, ನೀವು ಪರ್ಸನಲ್ ರೂಮಲ್ಲಿ ಇಡಬೇಕು ಇರಬೇಕು ನೀವು ಅಲ್ಲಿ ಇಟ್ಟುಬಿಟ್ಟು, ಹೌದಾ, ನಿಮ್ಮ ಕೈಯಲ್ಲಿ ಇಟ್ಕೋಬೇಕು. ಅದನ್ನು ಇಟ್ಕೊಂಡ್ಬಿಟ್ಟು ನೀವು ಒಂದು ನೂರ ಎಂಟು ಬಾರಿ ಮಂತ್ರ ಪಠಿಸಿ ವೀಕ್ಷ ಪಠಿಸಬೇಕು ವೀಕ್ಷಕರೇ. ಹೌದಾ, ಆ ಮಂತ್ರ ಏನಪ್ಪ ಅಂದರೆ ವೀಕ್ಷಕರೇ, ಓಂ ಗಂಗಾಯತ್ರಿಯ ವಶೀಕರಣಂ, ಓಂ ಮಹಾಮೋಹಿನಿಯ ವಶೀಕರಣಂ, ಓಂ ಅಷ್ಟಸಿದ್ಧಿ ಮಹಾಗಾಯತ್ರೇ ಪಟ್ ಸ್ವಹ. ಈ ಮಂತ್ರ ನೀವು ನೂರ ಎಂಟು ಬಾರಿ ಪಠಿಸಿ ವೀಕ್ಷಕರೇ, ನಿಮಗೆ ಕೇವಲ ಆ ಒಂದು ಸ್ತ್ರೀ ಅಥವಾ ಪುರುಷ ನಿಮಗೆ ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಫೋನ್ ಬರುತ್ತೆ. ಇಲ್ಲಪ್ಪ ನಿಮಗೆ ಅವರು ನೀವು ಎಲ್ಲಿರ್ತೀರ ಅಲ್ಲೇ ಬಂದು ನಿಮಗೆ ಭೇಟಿ ಮಾಡ್ತಾರೆ ವೀಕ್ಷಕರೇ. ಸಾಯೋ ತನಕ ನಿಮ್ಮ ಮು ನಿಮ್ಮಿಬ್ಬರ ಮುಂದೆ ಜಗಳ ಆಗಲಿ ವೀಕ್ಷಕರೇ. ಹೌದಾ, ಮುಂದಿನ ನೀವು ಕಾಲಗಳು ಹಾಂ ಬಾಳುತ್ತಿರಲ್ವಾ, ಸುಖ ಶಾಂತಿಯಿಂದ ಬಾಳಬೇಕು ವೀಕ್ಷಕರೇ. ನಿಮ್ಮ ಇಬ್ಬರ ಮಧ್ಯೆ ಜಗಳ ಆಗಲ್ಲ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದೊಂದು ಕೆಲಸ ಯಾವಾಗ ಮಾಡಿ ಅಂದರೆ ವೀಕ್ಷಕರೇ, ಇದೊಂದು ಕೆಲಸ ರಾತ್ರಿ ಮಾಡಿ, ಯಾವ ವಾರ ಅಂದರೆ ಭಾನುವಾರ ಮಾಡಿ, ಸಂಡೇ ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ನಿಗೂಢ ಹಾಗೂ ರಹಸ್ಯ ಸಮಸ್ಯೆ ಇದ್ದರೂ ಈ ಕೂಡಲೇ ಕರೆ ಮಾಡಿ ವೀಕ್ಷಕರೇ. ಹೌದಾ ವೀಕ್ಷಕರೇ, ಇದೊಂದೇ ಸಮಸ್ಯೆ ಅಲ್ಲ ವೀಕ್ಷಕರೇ, ಗಂಡನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಸಾಲ ಬಾಧೆ, ಕೋರ್ಟ್ ಕೇಸ್, ಅತ್ಯಾಚಾರ ಕಿರಿಕಿರಿ, ಪ್ರೀತಿಯಲ್ಲಿ ಮೋಸ ಆಗಿದ್ದರೆ, ಶತ್ರು ಬಾಧೆ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ವಿದ್ಯಾಭ್ಯಾಸ, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು. ಇಲ್ಲಪ್ಪ ಅಂದರೆ ನೀವು ನಮ್ಮ ಹತ್ರ ನೇರವಾಗಿ ಬಂದು ಭೇಟಿಯಾದರೂ ಕೂಡ ನಿಮಗೆ ಸಂಪೂರ್ಣ ಪರಿಹಾರ ಸಿಗುತ್ತೆ ವೀಕ್ಷಕರೇ. ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೌದಾ? ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದೊಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.